Akashvani Mahayoga ವಿಶೇಷ ಸರಣಿ ಕಾರ್ಯಕ್ರಮ. ನಿರ್ಮಾಣ ನಂದನ್ ಕುಮಾರ್ ಎಲ್ಒ. ಸಮಗ್ರ ನಿರ್ವಹಣೆ ನೂತನ ಎಸ್ ಕದಂ. ಭಾಗವಹಿಸುತ್ತಾರೆ ಹೆಬ್ಬಾಳದ ವಿವೇಕಾನಂದ ಸ್ಕೂಲ್ ಆಫ್ ಯೋಗಾದ ಯೋಗ ಶಿಕ್ಷಕರಾದ ಪ್ರತಿಮಾ ಜಿ.
ಎಲ್ಲರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ವಯಸ್ಕರಿಗೆ ಯೋಗ ಹೇಗೆ ಮಾಡಿಸುವುದೆಂಬುದನ್ನು ತಿಳಿದುಕೊಳ್ಳೋಣ. ವಿಶೇಷವಾಗಿ ವಯಸ್ಕರಿಗೆ ಯೋಗ ಅತ್ಯಂತ ಪರಿಣಾಮಕಾರಿ ಸಾಧನವಾಗಬಹುದು, ಏಕೆಂದರೆ ಇದು ವಯಸ್ಸು ಹೆಚ್ಚಾದಂತೆ ಕಾಣಿಸಿಕೊಳ್ಳುವ ಆರೋಗ್ಯ ಸಮಸ್ಯೆಗಳಾದ ಸೊಂಟ ನೋವು, ಮೂಳೆಗಳ ಸವೆತ, ಸಂಧಿ ನೋವು, ಮಧುಮೇಹ, ಹೃದಯದ ರೋಗ, ಒತ್ತಡ, ನಿದ್ರಾಹೀನತೆ ಮುಂತಾದ ಸಮಸ್ಯೆಗಳನ್ನು ಎದುರಿಸುತ್ತಾರೆ. ಇವುಗಳನ್ನು ತಡೆಯಲು ಮತ್ತು ಶರೀರದ ಲವಲವಿಕೆಯನ್ನು ಕಾಯ್ದುಕೊಳ್ಳಲು ಯೋಗವು ಸಹಾಯವಾಗುತ್ತದೆ. ಯೋಗ ಅಭ್ಯಾಸ ಮಾಡುವುದರಿಂದ ಆಗುವ ದೈಹಿಕ ಪ್ರಯೋಜನಗಳು: ನಮ್ಯತೆಯನ್ನು ಹೆಚ್ಚಿಸುತ್ತದೆ, ಬೆನ್ನು ನೋವು ಮತ್ತು ಕೀಲು ನೋವುಗಳಂತಹ ದೀರ್ಘಕಾಲದ ನೋವುಗಳನ್ನು ಕಡಿಮೆ ಮಾಡುತ್ತದೆ, ಹೃದಯದ ಆರೋಗ್ಯವನ್ನು ಸುಧಾರಿಸುತ್ತದೆ, ಬೀಳುವ ಅಪಾಯವನ್ನು ಕಡಿಮೆ ಮಾಡುತ್ತದೆ. ವಯಸ್ಕರಿಗಾಗಿ ಸೂಕ್ತ ಯೋಗಾಸನಗಳು: ದಂಡಾಸನ, ಎರಡು ಕಾಲುಗಳನ್ನು ಸೇರಿಸಿಕೊಂಡು ನೇರವಾಗಿ ನಿಲ್ಲುವುದು. ನಿಧಾನವಾಗಿ ಎರಡು ಕಾಲುಗಳನ್ನು ಮೇಲಕ್ಕೆ ಚಾಚುತ್ತಾ ಎರಡು ಹಸ್ತಗಳನ್ನು ಜೋಡಿಸಿ, ಇದರಿಂದ ದೇಹದ ಸಮತೋಲನ ಸುಧಾರಿಸುತ್ತದೆ. ವೃಕ್ಷಾಸನ ಏಕಾಗ್ರತೆ ಮತ್ತು ಸಮತೋಲನವನ್ನು ಹೆಚ್ಚಿಸುತ್ತದೆ. ಭುಜಂಗಾಸನ ಎದೆ ಮತ್ತು ಬೆನ್ನು ಮೂಳೆಯನ್ನು ಬಲಪಡಿಸುತ್ತದೆ. ತ್ರಿಕೋನಾಸನ, ಅರ್ಧಕಟ್ಟಿ ಚಕ್ರಾಸನ, ಸೇತುಬಂಧಾಸನ, ಉಷ್ಟ್ರಾಸನ ಹೀಗೆ ಹಲವು ಆಸನಗಳಿಂದ ರಕ್ತ ಸಂಚಾಲನ ಸರಾಗವಾಗಿ ನಡೆಯುತ್ತದೆ. ಪ್ರಾಣಾಯಾಮ ಮತ್ತು ಧ್ಯಾನ: ಕಪಾಲಭಾತಿ ಪ್ರಾಣಾಯಾಮ, ನಾಡಿಶೋಧನ ಪ್ರಾಣಾಯಾಮ ಉಸಿರಾಟದ ಮೂಲಕ ನಾಡಿಗಳನ್ನು ಶುದ್ಧಗೊಳಿಸಿ ಮನಸ್ಸನ್ನು ಶಾಂತಗೊಳಿಸುತ್ತದೆ. ಭ್ರಾಮರಿ ಪ್ರಾಣಾಯಾಮದಿಂದ ಮನಸ್ಸಿನ ಶಾಂತಿಯನ್ನು ಹೆಚ್ಚಿಸುತ್ತದೆ. ಅನುಲೋಮ ವಿಲೋಮ ಉಸಿರಾಟದ ನಿಯಂತ್ರಣ ಹೃದಯದ ಆರೋಗ್ಯಕ್ಕೆ ಉತ್ತಮ. ಧ್ಯಾನ ಒತ್ತಡ ಕಡಿಮೆ ಮಾಡುತ್ತದೆ, ನೆನಪಿನ ಶಕ್ತಿ ಹೆಚ್ಚಿಸುತ್ತದೆ. ವಯಸ್ಕರಿಗೆ ಮುದ್ರಾ ಅಭ್ಯಾಸವು ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಸುಧಾರಿಸಲು ಬಹಳ ಸಹಾಯಕವಾಗುತ್ತದೆ. ಮುದ್ರಾ ಅಭ್ಯಾಸ ಮಾಡುವ ಸೂತ್ರಗಳು: ಪ್ರತಿದಿನ ಹದಿನೈದು ಇಪ್ಪತ್ತು ನಿಮಿಷ ಪ್ರತಿ ಮುದ್ರೆಗೆ ಮೀಸಲಿಡಬೇಕು. ಬೆಳಿಗ್ಗೆ ಅಥವಾ ಮಲಗುವ ಮುನ್ನ ಮಾಡುವುದು ಉತ್ತಮ. ಪ್ರತಿದಿನದ ಚಟುವಟಿಕೆಗಳು: ನಿಯಮಿತವಾಗಿ ಬೆಳಿಗ್ಗೆ ಐದು ಮೂವತ್ತರಿಂದ ಆರು ಮೂವತ್ತರ ನಡುವೆ ಎದ್ದು ಬಿಡುವುದು. ಒಂದು ಎರಡು ಲೋಟ ಬೆಚ್ಚಗಿನ ನೀರು ಕುಡಿಯುವುದು. ಇದು ಜೀರ್ಣಕ್ರಿಯೆಗೆ ಸಹಾಯಕವಾಗಿದೆ. ನಿತ್ಯವೂ ಮೂವತ್ತು ನಲವತ್ತೈದು ನಿಮಿಷ ವ್ಯಾಯಾಮ ಅಥವಾ ಯೋಗ ಮಾಡುವುದು. ನೈಸರ್ಗಿಕ ಪೌಷ್ಟಿಕ ಆಹಾರ ಸೇವನೆ ಮಾಡಬೇಕು. ಹಣ್ಣುಗಳು, ಹಸಿ ತರಕಾರಿಗಳು, ನವಧಾನ್ಯ ಸ್ವೀಕರಿಸಬೇಕು. ಉಪ್ಪು, ಸಕ್ಕರೆ ಮಿತಸೇವನೆ ಮಾಡಬೇಕು. ಧ್ಯಾನ ಮತ್ತು ಪ್ರಾಣಾಯಾಮದಿಂದ ಒಳ್ಳೆಯ ನಿದ್ರೆ ಪಡೆಯಬಹುದು. ಸರಿಯಾದ ಆಹಾರ, ಯೋಗ, ಪ್ರಾಣಾಯಾಮ, ಧ್ಯಾನ, ನಿದ್ರೆ ಇವುಗಳು ಒಬ್ಬ ವಯಸ್ಕನ ಜೀವನವನ್ನು ಆರೋಗ್ಯಕರ ಮತ್ತು ಸಂತೋಷಕರಗೊಳಿಸಬಹುದು.
ಇದುವರೆಗೆ MAHAYOGA ವಿಶೇಷ ಸರಣಿ ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದವರು ಹೆಬ್ಬಾಳದ ವಿವೇಕಾನಂದ ಸ್ಕೂಲ್ ಆಫ್ ಯೋಗಾದ ಯೋಗ ಶಿಕ್ಷಕರಾದ ಪ್ರತಿಮಾ ಜಿ. ನಿರ್ಮಾಣ ನಂದನ್ ಕುಮಾರ್ ಎಲ್ಒ, ಸಂಕಲನ ಚೈತ್ರ ಎನ್ಎಸ್. ಸಮಗ್ರ ನಿರ್ವಹಣೆ ನೂತನ ಎಸ್ ಕದಂ. ನಾಳೆ ಬೆಳಗ್ಗೆ ಎಂಟು ಮೂವತ್ತಕ್ಕೆ ಪ್ರಸಾರವಾಗಲಿದೆ ವಿಶೇಷ ಸರಣಿ ಕಾರ್ಯಕ್ರಮ MAHAYOGA.